ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಹುಲಗಿನಕಟ್ಟಿ Gangamma dairi ಫಾರ್ಮ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ತಾನೇ ನಾನು ತೋರಿಸಿದಿರ್ತಕ್ಕಂಥ ಆಕಳ ಇವತ್ತು ಅದು ಕರುವನ್ನು ಹಾಕ್ತಾ ಇದೆ. ಕರುವನ್ನು ಹಾಕ್ ಹಾಕುವಂಥ ಪೂರ್ವದಲ್ಲಿ ಆ ಈ ಒಂದು ದ್ರವ ರೂಪದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಆ ದ್ರವವನ್ನು ಅತ್ಯಂತ ನಮ್ಮ ಕನ್ನೇರಿ ಮಠದ ಶ್ರೀಗಳು ಬಹಳ ಉಪಕಾರಿಯಾಗಿದೆ ಅದು ರೈತನಿಗೆ ಅಂತ ಹೇಳಿದ್ರಿಂದ ಅದನ್ನು ನಾವು ಸಂಗ್ರಹಿಸ್ತಾ ಇದ್ದೇವೆ ಆ ಒಂದು ಜರ್ಮನಿ ಪಾತ್ರೆಯಲ್ಲಿ. ಈಗ ನಾವು ಅದನ್ನು ಗ್ರಾಮೀಣ ಭಾಗದಲ್ಲಿ ಉಚ್ಚಿ ಬುಡ್ಡಿ ಅಂತ ಹೇಳ್ತೀವಿ, ಅದನ್ನು ಸಂಗ್ರಹ ಮಾಡ್ಕೊಂಡಿವಿ. ಈಗ ಒಳಗೆ ಒಳಗಿನಿಂದ ಜನನಾಂಗದ ಒಳಗಿನಿಂದ ಕರುವಿನ ಕಾಲುಗಳು ನಮಗೆ ಕಾಣ್ತಾವೆ. ಅದು ಆಕಳು ಒತ್ತಡವನ್ನು ಹಾಕಿದಾಗ ನಾವು ಕರುವನ್ನು ಜಗ್ಗಿಕೊಂಡು ಅದಕ್ಕೆ ಸ್ವಲ್ಪ ಸಹಾಯವನ್ನು ಮಾಡಿ ಕರುವನ್ನು ಹಾಕೋದಕ್ಕೆ ಕಷ್ಟ ಆಗಲಾರ್ದಂತೆ ನಾವು ಅದಕ್ಕೆ ಸಹಕರಿಸ್ತಾ ಇದ್ದೇವೆ. ಈಗಲೇ ನೀವು ನೋಡ್ಬೋದು, ಒಂದು ಕಾಲು ಕಾಣ್ತಾ ಇದೆ, ಎರಡು ಕಾಲು ಮತ್ತು ತಲೆ ಬರಬೇಕು ಪ್ರಥಮವಾಗಿ. ಈಗ ಒಂದು ಕಾಲು ಮಾತ್ರ ಕಾಣ್ತಾ ಇದೆ, ಇನ್ನೊಂದು ಕಾಲನ್ನು ಅಲ್ಲೇ ಇರೋದ್ರಿಂದ ಜನಾಂಗದೊಳಗೆ ಸ್ವಲ್ಪ ಕೈ ಹಾಕಿ ಅದು ಎಲ್ಲಿದೆ ಅಂತ ಈ ಕಡೆಯಿಂದ ಬಿಡಿಸ್ಕೊಂಡಿದ್ದಾಯಿತು. ನೋಡ್ತಾ ಇದ್ದೀರಿ ನೀವು ಇವಾಗ. ಇದು ಆಕಳ ಹಸು ತನ್ನಿಂದ ತಾನೇ ಇದನ್ನೆಲ್ಲ ಪ್ರಯತ್ನ ಮಾಡ್ಕೊಂಡು ತುಂಬ ಕಷ್ಟ ಆಗುತ್ತೆ. ಇದನ್ನು ನಾವು ಈ ಥರ ಆ ಚರ್ಮವನ್ನು ಸ್ವಲ್ಪ ಸರಿಸಿ ಅದಕ್ಕೆ ಹಗುರ ಮಾಡಿದ್ದೀವಿ. ಇನ್ನು ಆ ಕರುವಿನ ಬಾಯಿ ಮತ್ತು ತಲೆಯ ಬೇ ಮೇಲ್ಭಾಗದಲ್ಲಿದೆ ಆ ಚರ್ಮವನ್ನು ಕೂಡ ಸ್ವಲ್ಪ ನಾವು ಈಗ ಮೇಲಕ್ಕೆ ತೆಗಿಬೇಕು. ಮೇಲಕ್ಕೆ ಸ್ವಲ್ಪ ಎಬ್ಸಿದ್ರೆ ಎಬ್ಸಿದ್ರೆ ಅದಕ್ಕೆ ತುಂಬ ಸಹಕಾರಿಯಾಗುತ್ತೆ, ಇಲ್ಲಾದರೆ ಬಹಳ ಕಷ್ಟ ಆಗುತ್ತೆ ಹಸುವಿಗೆ. ಈಗ ನೋಡ್ರಿ, ಅಲ್ಲಿ ಹೆಬ್ಬೆರಳಿನ ಸಹಾಯದಿಂದ ಈ ಥರ ಎತ್ತಿದಾಗ ಕರುವಿನ ಆ ಮೂಗು ನಿಮಗೆ ಕಾಣ್ತಾ ಇದೆ, ಕರುವಿನ ನಾಲಿಗೆ ಕಾಣ್ತಾ ಇದೆ. ಕರುವಿನ ನಾಲಿಗೆ ಹೊರಗಡೆ ಬಂದಿದೆ, ಅಲ್ಲಿ ಕಾಣ್ತಾ ಇರ್ಬೋದು ನೀವು. ಎರಡು ಕೈಗಳ ಮಧ್ಯೆ ಹಾ ಅಲ್ಲಿ ನಾಲಿಗೆ ಇದೆ, ಅದರ ಗದ್ದ. ಈಗ ಅದು ಒತ್ತಡವನ್ನು ಹಾಕಿದಾಗ ನಾವು ಬೇನೆ ಅಂತ ಹೇಳ್ತೀವಿ, ಬೇನೆ ಕೊಟ್ಟಾಗ ಮಾತ್ರ ಜಕ್ಕೋಬೇಕು. ಈಗ ಜಕ್ಕೋತಾ ಇದ್ದೀವಿ, ಕರು ಕುಲ್ಲ ಆಗ್ತಾ ಇದೆ, ಬರ್ತಾ ಇದೆ ಹೊರಗಡೆ. ಈಗಾಗಲೇ ಒಂದು ಫಿಫ್ಟಿ ಪರ್ಸೆಂಟ್ ಅಂತೂ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬಂತು ಕರು, ಸೆವೆಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕರು ಹೊರಗಡೆ ಬಂದಿದೆ, ಜನನವಾಗಿದೆ. ಕರುವಿಗೆ ಪ್ರಥಮವಾಗಿ ಆ ಹುಂಕಳ ಕರುಳ ಬಳ್ಳಿಯನ್ನು ಅದಕ್ಕೊಂದು ರಕ್ತ ಸೋರದ ಹಾಗೆ ದಾರವನ್ನು ಕಟ್ಟಬೇಕು. ಕಿವಿಯಲ್ಲಿ ಆ ಕರುವಿಗೆ ಊದಿದಾಗ ಅದು ಕರು ಪ್ರತಿಕ್ರಿಯಿಸುತ್ತೆ. ಈಗಾಗಲೇ ನೋಡಿದ್ರಿ ನೀವು ವಿಡಿಯೋದಲ್ಲಿ. ಈಗ ನನ್ನ ಚಿಕ್ಕ ಮಗ ಸಚಿನ್ ಅದಕ್ಕೆ ದಾರವನ್ನು ಆ ಕರುಳು ಬಳಿಗೆ ಕಟ್ತಾ ಇದ್ದಾನೆ.
ಆ ಆ ಕ್ಷಣ ಮುಗಿದ ನಂತರ ಈ ಹಸುವಿ ಈ ಕರುವಿಗೆ ಯಾವುದೇ ಉಪಚಾರವಿಲ್ಲದೆ ನಾವು ಹಸುವಿನ ಮುಂದ್ಗಡೆ ಇದನ್ನ ಕರುವಿನ ಹಾಕಿದ್ರೆ ಹಸು ಸಂಪೂರ್ಣ ಇದನ್ನ ನೆಕ್ಕುತ್ತೆ. ನಾಲಿಗೆಯಿಂದ ನೆಕ್ಕಿದಾಗ ಆ ಕರುವಿನ ಮೈ ಮೇಲೆ ಅಂಟಿಕೊಂಡಿರ್ತಕ್ಕಂಥ ದ್ರವ ಹಸುವಿಗೂ ಒಂದು ಒಂದು ತರಹ ಟಾನಿಕ್ ಶಕ್ತಿಯಾಗಿ ಮಾರ್ಪಾಟಾಗುತ್ತೆ. ಹಸುವಿನ ಮೈ ಕೂಡ, ಕರುವಿನ ಮೈ ಕೂಡ ಸಂಪೂರ್ಣ ತೇವಾಂಶದಿಂದ ಒಣಗಿ ಅದಕ್ಕೂ ಕೂಡ ಒಂದು ಹಿತಕರ ಅನುಭವ ಉಂಟಾಗುತ್ತೆ. ಈಗ ನೋಡ್ತಿದ್ರಿ ನೀವು ಕರು ಕರುವಿನ ಯಾವ ಥರ ಆ ಆಕಳು ತನ್ನ ನಾಲಿಗೆಯಿಂದ ನೆಕ್ಕಿ ಸ್ವಚ್ಛಗೊಳಿಸ್ತಾ ಇದೆ ಅನ್ನೋದನ್ನು. ಅದ್ಭುತವಾದಂಥ ಪ್ರತಿಕ್ರಿಯೆ ಇದು. ಈ ಕರುವಿನ ಕಿವಿ ನೋಡ್ರಿ, ಅದು ಗೀರ್ ಕರುನೇ ಹುಟ್ಟಿದೆ. ನಾನು ನಿನ್ನೆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಇದು ಗೀರ್ ಕರುನೇ ಹಾಕಬೇಕು, ಬೈಪ್ ಸಂಸ್ಥೆಯಿಂದ ಮಾಡಿಸಿದ್ದೀವಿ, ಗೀರ್ ಕರುನೇ ಹಾಕುವಂಥ ಕೃತಕ ಗರ್ಭಧಾರಣೆಯನ್ನು ಮಾಡಿಸಿದ್ದೀವಿ ಅಂತ ನಾನು ನಿಮಗೆ ಹೇಳಿದ್ದೆ. ಆ ರೀತಿ ಯಥಾ ಪ್ರಕಾರವಾಗಿ ನಮಗೆ ಮತ್ತೆ ಒಂದು ಗೀರ್ ಕರು ನಮ್ಮ ಮನೆಯ ಈ ಒಂದು ಡೈರಿ ಫಾರ್ಮ್ನಲ್ಲಿ ಮತ್ತೆ ಹೊಸದಾಗಿ ತನ್ನ ಪಾದಾರ್ಪಣೆ ಮಾಡಿದೆ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ.
ಈಗ ಆ ಕರುವಿನ ಕೊಳಗ ಅಂತ ಹೇಳ್ತೀವಿ. ಕೊಳಗವನ್ನು ಬಿಟ್ಟರೆ ತುಂಬ ಉದ್ದುದ್ದಾಗಿ ಬಂದು ನಡೆಯೋದಕ್ಕೆ ಮುಂದೆ ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಯಾವತ್ತಿದ್ರೂ ಮೊದಲು ಕೊಳಗವನ್ನು ತೆಗಿತೇವೆ. ನನ್ನ ಮೊಮ್ಮಗಳು ಹಾಲನ್ನು ನೆಕ್ತಾ ಇದ್ದಾಳೆ, ಬುರ್ಗವನ್ನು. ಇಲ್ಲಿ ಈ ಮಗು ಹಾಲನ್ನು ನೆಕ್ತಾ ಇದ್ದರೆ ಆ ಮಗುವಿಗೆ ಹಾಲನ್ನು ಕೊಡಿಸುವಂಥ ಪ್ರಯತ್ನ ಇಲ್ಲಿ ಮುಂದೋಗಿದೆ. ಈ ಕರುವಿಗಳಿಗೆ ಯಾವ ರೀತಿ ನಾವು ಮೊದಲು ಅದಕ್ಕೆ ಮೊಲೆ ಹಿಡಿಯೋಕ್ಕೆ ತುಂಬ ಕಷ್ಟ, ಯಾಕಂದರೆ ಮೊಲೆ ತುಂಬ ದೊಡ್ಡದಾಗಿರೋದ್ರಿಂದ ಇದಕ್ಕೆ ಕಷ್ಟ ಆಗುತ್ತೆ ಫಸ್ಟ್ ಪ್ರಥಮವಾಗಿ. ಹಾಗಾಗಿ ಒಂದು ಡಬರಿಯಲ್ಲಿ ಹಾಲು ಹಾಕ್ಕೊಂಡು ಬೆರಳನ್ನು ಬಾಯಲ್ಲಿ ಕೊಟ್ಟು ಹಾಲನ್ನು ಬೊಗಸೆಯಲ್ಲಿ ಸುರುಕೊಂಡು ನಿಧಾನವಾಗಿ ಅದಕ್ಕೆ ಹಾಕಿದರೆ ಆ ಹಾಲಿನ ವಾಸನೆ ಮತ್ತು ಹಸುವಿಗೆ ಕರು ಹಾಲನ್ನು ಕುಡಿಯುತ್ತೆ. ಈಗ ಸ್ವಚ್ಛವನ್ನು ಮಾಡುವಂತಹ ಕ್ರಿಯೆ, ಎಲ್ಲ ಲೊಳೆಯನ್ನು ತೊಳೆಯುವಂಥ ಕ್ರಿಯೆ. ನಮಸ್ಕಾರ, ಜೈ ಹಿಂದ್.